ಕಾಲ್ಗಳು.
ಮತ್ತೆ ಬರ್ತೀವಿ ಇನ್ನೊಂದ್ಸರಿ.
ಏ ಮಾಡಕ್ ಬರೋಣಪ್ಪ.
ಇನ್ನೊಂದ್ಸಲ ಯಾವಾಗ್ಲಾರು ಕಾರಾಗ ಕರ್ಕೊಂಬರ್ಬೇಕು ನಡಿ.
ಹೋಗ್ಬೇಡ, ಹೋಗ್ಬೇಡ.
ಒಂದು ಹೋಳಿಗೆ ಮಾಡಲಿ, ಸ್ನಾನ ಮಾಡ್ಕೊಂಬಂದು ಪೂಜೆ ಎಲ್ಲ ಮಾಡಿಸ್ಬಿಟ್ಟು ಎಲ್ಲ ಅಡುಗೆಲ್ಲ ಮಾಡಿ ಕರ್ಗಬ್ಬು ಹೋಳಿಗೆ ಯಾರು ಮಾಡಿಕೊಟ್ಟು ಊಟಕ್ಕೆ ತಗೊಂಡು ಹೋಗ್ತಿದ್ದೆ ನೀನು.
ತೊಟ್ಟಿ. ಅದೇ ಇವತ್ತು 2-3 ದಿನದಾಗ ಹೇಳಿದ್ರು.
ಕೈ ಬಿಡು.
ನಮ್ಮಕ್ಕ.
ಕಮಲ.
ಮೆಮೊರಿ.
ಅಷ್ಟೆಲ್ಲ ಮಾಡಿ ಕಲ್ಸಕ್ಕೆ ನನ್ನ ತಾಯಿ ನಮ್ಮವ್ವ ದಾಕ್ಷಣವ್ವ.
ಓ, ದಾಕ್ಷಣವರು ದಾಕ್ಷಣವರು ಅಂತ.
ತಾಯಿ ಕಣವ್ವ ಅಂತ.
ಮೆಮೊರಿ ಪಾಪ.
ತಂದೆ ತಾಯಿ ಮನೆ ಅಂತಿದ್ದಲ್ಲ.
ಬೆಳ್ಳೆ ದೂರ ಹಾಂ.
ಅವರಷ್ಟೇ ದರ್ಪ.
ಯಾಕೆ ಸುರೇಶ ಊಟಕ್ಕೆ ಬರ್ಲಿಲ್ಲ ಇದು?
ಬೇಕಾದಲ್ಲಿ.
ಏ, ಮೋಟ್ರ್ ಆನ್ ಮಾಡಕ್ ಹೋಗಿಲ್ಲ.
ಎಲ್ಲ.
ಅಲ್ಲ, ಅಲ್ಲಿ ಇದು ಈ ಅಮ್ಮ ಪರವಾಗಿಲ್ಲ ತಡಿ.
ನಮ್ಮ ತಾಯಿಯ ಬಲಗೈ.
ಹೌದು, ನೆನ್ಸ್ಕೊಂಡಾರ ಅವಾಗೆಲ್ಲ.
ಬಲಗೈಯಿಂದ ಒಂದು ಅವ್ರು ಹಂಗೆ ಯಾರನ್ನೂ ಮನೆ ಒಳಗೆ ಬಿಡಿಸ್ಕೊಂಡಾರಲ್ಲ ಕೆನೆ.
ಈಗಲೂ ನೆನೆಸ್ಕೊಂತೀನಿ. ಅಲ್ಲ, ಈಗಲೂ ನಮ್ಮಮ್ಮ ಹಾಡ್ದವನು ಕಲ್ಸಲಿಲ್ಲ ನನ್ಗೆ ಗೊತ್ತನ ಹಂಗೆ ಕಲ್ಸ್.
ಕಲಿಸ್ಕೊಟ್ಟು ಏನಾರು ಅಡುಗೆ ಮಾಡೋ ದಿವಸ, ಪೂಜೆ ಮಾಡೋ ದಿವಸ ಬರ ಇಲ್ಲೇ ಸ್ನಾನ ಮಾಡ್ಬಿಡು.
ಒಳ್ಳೆ ನಿಜಾನ.
ಶಾರದಾ ಶಾರದಾ ಅನ್ಕೊಂಡು.
ಮೆಮೊರಿ ಮೆಮೊರಿ. ಹ್ಞೂ, ಮೆಮೊರಿ ಇರ್ಬೇಕು.
ಬಳೆ ಬಳೆ ಮಲ್ಲಾರ.
ಭಾಳ ಬೇಜಾರಾಯ್ತಲ್ಲ ಅಜ್ಜಿ, ಅಳ್ತಿದ್ಯಾ?
ಏ, ಅವ್ರದ್ದೆಲ್ಲ ಹಳೆ ಮೆಮೊರೀಸ್ ಕಷ್ಟ. ನಿಮ್ಗೆ ಆ ಲೈಫ್ ಗೊತ್ತಿಲ್ಲ, ಅವ್ರಿಗೆ ಗೊತ್ತು ಲೈಫ್ ಅಂದ್ರೆ ಸ್ಟ್ರಗಲ್ ಅವ್ರಿಗೆಲ್ಲ ಅವಾಗ.
ನೆನೆಸ್ಕೊಂಡು ಅಳ್ತೀನಿ.
ಹಂಗೆಲ್ಲ ಯಾರನ್ನೂ ಒಳಗೆ ಬಿಡಿಸ್ಕೊಂಡಾರಲ್ಲ, ನೀನು ಅಷ್ಟು.
ಅಲ್ಲ, ಈಗಲೂ ನಿನ್ನೆ ನೆನೆಸ್ಕೊಂಡು ನಾನು ಅಳ್ತೀನಿ. ಅಂತ ಪಾಡ ಹಿಂಗ
ಸುರಿ ಈಗ ಹೇಳ್ತಾರೆ. ನಿಮ್ ಸುಧಾನಿಗೆ ಹೆಂಗ್ ಗೊತ್ತು?
ಅದೇ ಅದೇ ಅಮ್ಮ, ಅವ್ರಿಗೆ
ಅವಾಗೆಲ್ಲ ಊಟಕ್ಕೆಲ್ಲ ತೊಂದರೆ ಕಣಪ್ಪ ಇವ್ರಿಗೆ ಅವಾಗ.
12 ಗಂಟೆಗೆ ಎಬ್ಬಿಸಿ ಎಲ್ಲರಿಗೂ.
ಪಾಪ ಹಳೆ.
ಕಡೆಗೂ ಸಿಕ್ಕಿಲ್ಲ.
ಮಾತಾಡ.
ಶಾರದೆ, ಅದೇನಾಕ್ ಮಾಡಿದ್ದೆ ಹಿಂಗೈತಿ. ಏನ್ ಮಾಡೋದು, ಕಣ್ಣು ಬಳ್ಳಿಗೆ ಸಂಬಂಧನೇ ಇಲ್ಲ.
ದೊಡ್ಡಮ್ಮರು ಕೆಲ್ಸಕ್ಕೆ ಹೋದ್ರೆ ಅನ್ನ ಮಾಡಿಡೋದು ನನಗೆ ಅಂತ.
ನೀನು ಮಂಗಳ
ತಂಗಿ ಹಾಕಿದ್ವಿ ಅಂತ.
ಅಲ್ಲ ನೋಡಿ, ಏನ್ ಮಾಡೋದು?
ಈಗ ಮಾತಿ ಮನೆ ಇರೋದು ಎಷ್ಟೋ ವೈ ನಾನಕ್ಕ.
ನಾವು ನಿಮಗಿಂತ ದೊಡ್ಡದೇನಮ್ಮ? ಒಂದಿಷ್ಟು ಚೇಂಜ್ ಆರು ಮಾಡ್ಸ್ಕೊಂಡು 100 ರೂಪಾಯಿ ಸಿಗ್ತಾನೆ. ಈತನ್ ತಡಿ ಇಲ್ಲಿ. ತಡಿ, ಸಿರಿತ ಈತನ್ ತಡಿ. 100 ರೂಪಾಯಿ ಕೊಡು ಸುಮ್ಮನೆ. 500 ರೂಪಾಯಿ, 100 ರೂಪಾಯಿ ಇತ್ತು ಕೊಡು ಅಂತ ತಡಿ ಸುಮ್ಮನೆ.
ಮಾತಿಗೆ ಎಷ್ಟು ಮಕ್ಕಳು?
ಇಟ್ಕೊಳ್ಳಜ್ಜಿ, ಇಟ್ಕೊಳ್ಳಜ್ಜಿ.
ಇಲ್ಲದೆ ಇದ್ರೆ ಇಲ್ಲ ಸುಖವಾಗಿ.
ಏನ್ ಮಾಡೋಣ, ಎಲ್ಲ ಅನುಕೂಲ ಕೊಟ್ಟು ನನ್ನ ದೇವ್ರು.
ಕಾಲು ಕೈ
ಎಬ್ಬಸ್ಕೊಂಡು ಹೋಗ್ತಿದ್ದು.
ಎಲ್ಲ ಕೊಟ್ಟು ನನ್ನ ಮಗನ್ ನೋಡ್ದ, ಎಂತ ಮಗನ್ ನಾಡಿದ್ದೆ ಅಂತಿದ್ದಲ್ಲ, ಇವನೇ ನೋಡು ಸಿರಿ.
ಹ್ಞೂ, ಏಕಪುತ್ರ.
ಕೊಟ್ಟ ಬಡ್ಡೆಗೆ.
ಗಂಡ ಹೆಂಡತಿ.
ಮಾತಾಡಕ್ಕೂ ಬರ್ತಿರ್ಲಿಲ್ಲ.
ಹ್ಮ್.
ಹಣೆ ಬರೋ ನೋಡಿ.
ಗಳಿಗಳಿಗೂ ಹಂಗ ಅನ್ನೋದು. ಯಾರಿಗೂ ಹುಟ್ಟಿಲ್ಲ ಕಣ ಅಡ್ಗೆ ಊರಾಗೆ ನಿನ್ನಂತ ಮಕ್ಳು ಯಾರು ಆಡ್ಲಿಲ್ಲ. ಅಯ್ಯೋ, ವಿಶ್ವಾಸ ದೊಡ್ಡದು ಕಣೋ. ಮಕ್ಕಳೆಲ್ಲ ಚೆನ್ನಾಗಿದ್ದಾರೆ. ದೇವರಾಜ.
ದೇವರಾಜಂದ ಏನ್ ಹೇಳಣಮ್ಮ, ಎರಡು ಮಕ್ಳು ಸತ್ತೋಗ್ಬಿಟ್ಟು.
ಅಯ್ಯೋ ದೇವ್ರೆ.
ಎರಡು ಗಂಡು ಹುಡುಗರು ಕಾಲಿಗೆ ಇದೈತೆ, ಆಪರೇಷನ್ ಆಯ್ತು.
ಅಕ್ಕ, ನಾವು ಅಲ್ಲಿ ನಾವು ಕೆಲಸ
ಎರಡು ಸತ್ತು ಮಕ್ಕಳು ಹೆಂಗನೆ ನೋಡಿನಲ್ಲ, ಮಾತಾಡಿನಲ್ಲ.
ಅಯ್ಯೋ, ನೀನ್ ರಾತ್ರಿಗಿಂತ ಯಾರನ್ನೋ ಕೇಳ್ದೆ.
ಅಜಯ್ ರಂಗಣ್ಣರು.
ನಡೆದಾಡಕ್ಕಾಗಲ್ಲ, ಎಲ್ಗೂ ಹೋಗಿ.
ನಿಮ್ಮ ತಾತ ಶಂದೇವ್ರು ಹೇಳೋದು.
ಹಂಗ ಚೆನ್ನಾಗಿದ್ದು.
ಚೆನ್ನಾಗಿ ಗಟ್ಟಿಗೆಲ್ಲ ಕೇಳಂಗೆ ನೀನು ಪೂಜೆ ಬಿಡ್ಬೇಡ.
ನಾವೆಲ್ಲ ಹೋಗಿಲ್ಲಪ್ಪ.
ಹೇಳಿರ್ತೀವಿ.
ನಮಗೂ ಹೇಳಿದ್ರು.
ಅಜಯರು.
ಅವನೇ ಚೇತನ್ ಲೋಕಣ ಲವ್ ಮಾಡಪ್ಪ.
ಹ್ಞೂ, ಬಂದ್ ಹಂಗಂದೆ ನಾನು.
ಕಾರ್ಯಕಲ್ಯಾಣ ಮಾತ್ರ ನಾ ಬೋತಿದ್ದೆ.
ಅಯ್ಯೋ.
ನೀವು ಯಾಕೆ ಕಳ್ಸಿದ್ರ ನಳಮೈ ಕರ್ಕೊಂಬ.
ಅದಂಗ ಬಂದಲ್ಲ ದೇವ್ರ.
ನಾಲ್ಕು ಸತಿ ಕೇಳ್ದೆ, ಮಲ್ಲಕ್ಕ ಮಲ್ಲಕ್ಕೆಲ್ಲ ಐತಿ, ಮಲ್ಲಕ್ಕೆಲ್ಲ ಐತಿ.
ಶಾರದಕ್ಕ ಕೇಳ್ತು, ಹೋದ್ಸಲ ಬಂದಾಗ ಸಿಕ್ಕಿತ್ತು ಕಣಕ್ಕ ಮಲ್ಲಜ್ಜಿ ಅಂತಂದೆ. ಏನ್ ಮಾಡೋಣ?
ಚೆನ್ನಾಗಿರು ಇಲ್ಲ, ಚೆನ್ನಾಗಿ ಹೊಟ್ಟೆ ತುಂಬ ಉಟ್ಕೊಂಡಿರಪ್ಪ, ಅಳ್ಬೇಡ. ನೋಡೋಣ.
ಹ್ಞೂ, ಬರ್ತೀವಿ, ಕರ್ಕೊಂಬರ್ತೀವಿ.
ಹ್ಮ್, ಬರ್ತಾರೆ ತಾಳಪ್ಪ.
ಮಲ್ಲವ ಏನಾರ ಕೊಡ್ತೀನಿ ಬಾಯಲ್ಲಿ.